ಹಂಗೆ ಒಂದು ಪ್ರಪೋಸ್ ಮಾಡಕ್ಕೆ
ಕಮಲ ಕೊಟ್ಟು ಪ್ರಪೋಸ್ ಮಾಡೋದು ಫಸ್ಟ್ ಟೈಮ್ ನೋಡ್ತಾ
ನಾನು
ಫಸ್ಟ್ ಟೈಮ್ ನೋಡಿ,
ಇರೋದು.
ಇವ್ರಿಗೆ ಪ್ರಪೋಸ್ ಮಾಡಿದ್ರೆ ನೀವು ಈ ಹೂವ ತಗೊಂತೀರಾ?
ಹಿಸ್ಟ್ರಿ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಈ ತರ ಪ್ರಮೋಷನ್ ಯಾವ ಸಿನಿಮಾಗೂ ಮಾಡಿಲ್ಲ, ಅದೊಂದು ಹಿಸ್ಟ್ರಿ
ಆಯ್ತು, ಇವ್ರು ನನಗೆ ಈ ಆಯ್ತು ನನಗೆ ಅವ್ರು ಕಮಲ ಕೊಟ್ಟು ಪ್ರಪೋಸ್ ಮಾಡಿದ್ರೆ ನೀವು ನೂರು ರೂಪಾಯಿ ಕೊಟ್ಟ ಕಮಲ ತಗೋತೀರಾ?
ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಡಬಲ್ ಮಾಡಿ.
ನನಗೆ. ಆಪ ಓಕೆ, ಫುಲ್ ನಿಜ.
ಇವ್ರು ಇನ್ನೂರು ರೂಪಾಯಿ
ನಾನು ಐನೂರು ರೂಪಾಯಿ ಕೊಡ್ತೀನಿ ಒಂದು ಫ್ಲವರ್ಗೆ ಪ್ರಪೋಸ್.
ಐನೂರು ರೂಪಾಯಿ,
ಆ ಪ್ರಪೋಸ್ ದನಿಗೆ ಇಷ್ಟ ಆಗುತ್ತೆ.
ಅದು ಇವ್ರಿಗೆ ಬಿಟ್ಟಿರೋದಪ್ಪ, ನನ್ನ ಮಾಡಿಸ್ಕೊಳ್ಳೋದಷ್ಟೇ.
ಪ್ರಪೋಸ್ ಮಾಡ್ತಿರೋದು ನಿಮ್ಗೆ ಇರ್ಬೋದು. ಆ ಓಕೆ,
ಐನೂರು ರೂಪಾಯಿ ನೀವು ಟಿಕೆಟ್ ಅಲ್ಲಿ ತಗೋಬೇಕು ನಮ್ Gowri ಸಿನಿಮಾ ನೋಡಕ್ಕೆ, ಆಯ್ತಾ?
ಅದು ಅದು ಟ್ಯಾಲೆಂಟ್.
ಅದು ಅದು
ಓಕೆ, ನಾನಂತೂ ಪಕ್ಕ ಸಿನಿಮಾ ನೋಡೇ ನೋಡ್ತೀನಿ. ಐನೂರು ರೂಪಾಯಿ ಕೊಟ್ಟೆ ನೋಡ್ತೀನಿ.
ಬೇರೆಯವ್ರಿಗೂ ಕೊಡ್ತೀರಾ?
ನಮ್ಮ ಫ್ಯಾಮಿಲಿನೇ ಕರ್ಕೊಂಡು ಹೋಗ್ತೀನಿ, ಯಾಕೆಂದ್ರೆ ನಾನು ನಿಮ್ ಜೊತೆನೆ ಅಲ್ವಾ ಸಿನಿಮಾ ನೋಡೋದು. ಆಬ್ವಿಯಸ್ಲಿ ನಮ್ ಫುಲ್ ಫ್ಯಾಮಿಲಿ ಇರುತ್ತೆ.
ಪ್ರಪೋಸ್ ಮಾಡ್ಬೇಕಾ?
ಎಸ್, ಏನು ಏನಾದ್ರು ಹೇಳಿ,
ರೊಮ್ಯಾಂಟಿಕ್ ಆಗಿ ಮಾಡ್ಬೇಕು.
ರೊಮ್ಯಾಂಟಿಕ್.
ಹಾ
Gowri ಹೆಂಗ್ ಮಾಡಿದ್ವಿ ಹಂಗ್ ಮಾಡಿದ್ವಿ ಅವ್ರಿಗೆ.
Love you Samantha.
ಹಾ thank you.
ಸ್ಕೂಲಲ್ಲಿ ಪ್ರೈಸ್ ಕೊಟ್ಟಂಗಿದೆ ಅದು.
ಆದ್ರೆ ಕಮಲ ಕೊಟ್ಟು ಪ್ರಪೋಸ್ ಮಾಡ್ತಿರೋದು ನನ್ ಫಸ್ಟ್ ಟೈಮ್ ನೋಡ್ತಾ ಇರೋದು.
ನೀವು ರೋಸ್ ಕೊಡಿ,
Rose rose ನೀವು ರೋಸ್.
ನೀವು ರೋಸ್ ಕೊಡಿ ಅವಾಗ.
ನೀವು ರಿಟರ್ನ್ ಅಲ್ಲಿ ಪ್ರಪೋಸ್ ಮಾಡಿ.
ಈಗ ವಾಪಸ್ಸು ರಿವರ್ಡ್
ಸಾನಿಯಾ,
ಬೇಗ ಬೇಗ, ಈಗ ಡಬಲ್ ಆಗುತ್ತೆ ಈಗ.
ಹ್ಮ್
ನೀವು ಯಾವ ರೇಂಜ್ ಅಲ್ಲಿ ಪ್ರಪೋಸ್ ಮಾಡ್ತೀರಾ ಅಂತ ಎಕ್ಸ್ಪೆಕ್ಟ್.
ಡಬಲ್ ಎನರ್ಜಿ.
ಆ, ನೀವ್ ನನಗೆ ಕಮಲ ಕೊಟ್ರಿ, ಅದಕ್ಕೆ ನಾನ್ ನಿಮ್ಗೆ ಅದಕ್ಕಿಂತ ಡಬಲ್ ಆಗಿ ಪ್ರೀತಿ ಹೆಚ್ಚಾಗಿ ರೋಸ್ ಕೊಡ್ತಾ ಇದ್ದೀನಿ. ಇದು ಕೊಡ್ತಾ ಇರೋದು Gowri ಗೆ.
ಹ್ಮ್
ಸೊ ಸಮಂತಾಳಿಂದ Gowri ಗೆ ಪ್ರೀತಿಯ ಉಡುಗೊರೆ.
ಏ ಸೂಪರ್, ಅದ್ಭುತ ಅದ್ಭುತ. ಈ ಫ್ಲವರ್ ಫ್ಲವರ್ ಇದೆಯಲ್ಲ, ಇಬ್ರು ಆ ಫ್ಲವರ್ ಇಟ್ಕೊಳ್ಳಿ.